ಇನ್ನು ಬೆಂಗಳೂರಿನಲ್ಲಿ ತೇಜಸ್ವಿ ಸೂರ್ಯ ಅವರ ಟ್ವೀಟ್ ಏನಿದೆ, ರಾಯಚೂರಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಯಚೂರಿನ ಲಿಂಗ್ಸ್ಕೂರ್ನಲ್ಲಿ ನಡೆದಿದ್ದಂತಹ RSS ಪಥಸಂಚಲನದಲ್ಲಿ ಭಾಗವಹಿಸಿದ್ದಕ್ಕೆ PDO Praveen Kumar ಅವರನ್ನ ಅಮಾನತು ಮಾಡಲಾಗಿತ್ತು. ಆದರೆ ಈ ಅಮಾನತು ತಡೆ ಬಂದಿದೆ, ಇವತ್ತು ಸ್ಟೇ ಬಂದಿದೆ. ಅದರ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಟ್ವೀಟ್ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಖಭಂಗವಾಗಿದೆ. ಟ್ವೀಟ್ ಮಾಡಿ ಸರ್ಕಾರದ ವಿರುದ್ಧ ತೇಜಸ್ವಿ ಸೂರ್ಯ ಕಿಡಿಕಾರಿದ್ದಾರೆ. ಆ ಟ್ವೀಟ್ ಅನ್ನು ನಾವೀಗ ಗಮನಿಸ್ತಾ ಇದ್ದೀವಿ. ರಾಯಚೂರಿನ ಲಿಂಗ್ಸ್ಕೂರ್ನಲ್ಲಿ ನಡೆದಂಥ RSS ಪಥಸಂಚಲನ, ಅದರಲ್ಲಿ PDO Praveen ಭಾಗವಹಿಸಿದ್ರು. ಸೊ ಅದಕ್ಕೆ ಈಗ ಆಡಳಿತಾತ್ಮಕ ನ್ಯಾಯಮಂಡಳಿ ಸ್ಟೇಯನ್ನು ತಂದಿದೆ. ಇದು ರಾಜ್ಯ ಸರ್ಕಾರಕ್ಕೆ ಮಾಡಿದಂಥ ಅಥವಾ ಆದಂಥ ಮುಖಭಂಗ. ಇಂಥ ಬೆದರಿಕೆ ಅಥವಾ ಕಟ್ಟಾಕುವಂಥ ಪ್ರಯತ್ನ ಸರ್ಕಾರ ಮಾಡಬಾರದು. ಜೊತೆಗೆ ಪ್ರಭುಲಿಂಗ್ ನಾವದ್ಗೆ ಅವರಿಗೆ ಧನ್ಯವಾದಗಳು, ಹಿರಿಯ ವಕೀಲರು. ಸೊ ಅವ್ರಿಗೂ ಕೂಡ ಅಲ್ಲಿ ತಿಳಿಸಿದ್ದಾರೆ. PDO Praveen ಅಮಾನತಿಗೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಒತ್ತಡದಿಂದ ಮಾಡಲಾಗಿದ್ದಂಥ ಅನುಮತಿ ಏನಿದೆ ಅಥವಾ ಅಮಾನತಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಿದೆ ಅಂತ. ಸೊ PDO ಅಮಾನತನ್ನು ಇವತ್ತು ಸ್ಟೇ ತರಲಾಗಿದೆ, ಮಧ್ಯಂತರ ತಡೆಯನ್ನು ತರಲಾಗಿದೆ. ಸರ್ಕಾರ PDO ಪ್ರವೀಣ್ರನ್ನ ಅಮಾನತು ಮಾಡಿತ್ತು, ಯಾಕಂದರೆ ಅವರು ಗಣವೇಶದಲ್ಲಿ ಪಥಸಂಚಲನದಲ್ಲಿ ಭಾಗವಹಿಸಿದ್ರು ಅನ್ನೋ ಕಾರಣಕ್ಕೆ. ಸೊ ಅದಕ್ಕೆ ಈಗ BJP ನಾಯಕರು ಒಬ್ಬರಾದ್ಮೇಲೆ ಒಬ್ಬರು ಈ ತಡೆ ಬಂದ ನಂತರ ಈಗ ಟ್ವೀಟ್ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಈಗ ಸಂಸದ ತೇಜಸ್ವಿ ಸೂರ್ಯ ಸೊ ಅವರ ಟ್ವೀಟನ್ನು ನಾವೀಗ ನೋಡ್ತಾ ಇದ್ದೀವಿ.